ನೂತನವಾಗಿ ಪ್ರಾರಂಭವಾಗಿರುವ glamar care ಫ್ಯಾಮಿಲಿ saloon. Chikkamagaluru ನಗರದ ಐಜಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಗ್ಲಾಮರ್ ಕೇರ್ ಫ್ಯಾಮಿಲಿ ಸಲೂನ್ ಅನ್ನ ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಇಂದು ಉದ್ಘಾಟಿಸಿ ಶುಭ ಹಾರೈಸಿದರು. ಸವಿತಾ ಸಮಾಜದ ಮುಖಂಡರು ಹಾಗೂ ಸ್ಪಿನ್ saloon ಸಂಸ್ಥಾಪಕರಾದ ನಾಮದೇವ ನಾಗರಾಜ್ರವರು ಮಾತನಾಡಿ, ಗ್ರಾಹಕರು ಒಮ್ಮೆ ಈ ಸಲೂನ್ಗೆ ಭೇಟಿ ನೀಡಿ ನಿಮ್ಮ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳಿ ಎಂದರು.
ಎಲ್ರಿಗೂ ನಮಸ್ಕಾರ. ಗ್ಲಾಮರ್ ಕೇರ್ನ ನಾಲ್ಕನೇ ಬ್ರಾಂಚ್ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರೋದು ಸಕಲ ನಾಗರಿಕ ಸಮುದಾಯಕ್ಕೆ ಬಹಳ ಹೆಮ್ಮೆಯ ವಿಚಾರ. ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇರುವಾಗ ಅದರ ಜೊತೆಗೆ ನಾವು ಅದೇ ವೇಗದಲ್ಲಿ ಹೆಜ್ಜೆ ಹಾಕಿದ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯ. ಇವತ್ತು ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ರೀತಿ ಪ್ರಗತಿ ಆಗ್ತಾ ಇದೆ. saloon ಕ್ಷೇತ್ರ ನಾಗರಿಕ ಸಮಾಜದ ಅವಿಭಾಜ್ಯ ಅಂಗ. ಇಂದಿನ ದಿನ ನಮ್ಮ ಯುವಕರು ಯಾರಿದ್ದಾರೆ, ಸಮುದಾಯದ ಯುವಕರು ಈ ರೀತಿ ಅತ್ಯುನ್ನತ ದರ್ಜೆಯ ಸಲೂನನ್ನು ಮಾಡಿಕೊಟ್ಟಾಗ ಈ ಕೆಲಸವನ್ನು ಸಹ ಹೆಚ್ಚು ವೇಗ ಪಡೆದುಕೊಳ್ಳುತ್ತೆ. ಹಾಗಾಗಿ ನಾನು ಸಮುದಾಯದ ಯುವಕರಲ್ಲಿ ಕೇಳ್ಕೊಳ್ತೇನೆ, ಏನು ಇವತ್ತು ನಮಗೆ ಪ್ರಧಾನಮಂತ್ರಿಗಳ ಅವಕಾಶ ಕಲ್ಪಿಸ್ಕೊಂಡಿದ್ದಾರೆ, ಆ P M E G P loan ಇರ್ಬೋದು, ಪ್ರಧಾನಮಂತ್ರಿಗಳ ಯೋಜನೆ ಇರ್ಬೋದು, ಅಥವಾ ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಅವುಗಳನ್ನು ಉಪಯೋಗ ಮಾಡಿಕೊಂಡು ಮಹಿಳಾ ಸಬಲೀಕರಣ ದೃಷ್ಟಿನಲ್ಲಿ ಇಂತಹ ಸುಸಜ್ಜಿತವಾದ ಸಲೂನ್ಗಳನ್ನು ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ ನಮ್ಮ ಸವಿತಾ ಸಮಾಜದ ಮತ್ತು ಕ್ಷೌರಿಕ ಜನಾಂಗದ ಬಂಧುಗಳೇ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಅದು ನಮ್ಮ ವೃತ್ತಿ, ನಮ್ಮ ಹೆಮ್ಮೆ ಆಗಿರಬೇಕು ಅಂತ ಕೇಳ್ತೇನೆ.
saloon ಮಾಲೀಕರಾದ ರವಿಕುಮಾರ್ ಅವರು ಮಾತನಾಡಿ, ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹೇರ್ ಕಟ್ ಅನ್ನು ಖಂಡಿತವಾಗಿಯೂ ನೀಡುತ್ತೇವೆ. ನಮ್ಮ saloon ಎಲ್ಲ ರೀತಿಯ style hair cut, face wash, shaving ಒದಗಿಸುತ್ತೇವೆ ಎಂದರು.
ಒಂದು ಗ್ರಾಮೀಣ ಮಟ್ಟದಲ್ಲಿ ನಾನು ಸಹ ಎರಡು ಚೇರಿನ ಒಂದು ಸಲೂನ್ನ ಇಟ್ಕೊಂಡಿದ್ದೆ.
ಈಗಷ್ಟೇ ಹೇಳಿದಂಥ ನಮ್ಮ ಮಾರ್ಗದರ್ಶಕರಾದಂತಹ ಶ್ರೀಯುತ ನಾಮದೇವ್ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಒಂದು ಸುಸಜ್ಜಿತವಾದ ಸಲೂನ್ನ ಅರಸೀಕೆರೆಯಲ್ಲಿ ಪ್ರಾರಂಭ ಮಾಡಿ, ತದನಂತರ ತಿಪಟೂರಿನಲ್ಲಿ, ತದನಂತರ ಕಡೂರು, ಈಗ ಚಿಕ್ಕಮಂಗ್ಳೂರಲ್ಲಿ ಆಗ್ತದೆ. ಮುಂದೆ ಅವ್ರು ಹೇಳಿದ ಹಾಗೆ ಅವ್ರ ಮಾರ್ಗದರ್ಶನದಲ್ಲಿ ಸಾಕಷ್ಟು ತಾಲೂಕು ಕೇಂದ್ರಗಳಿಗೆ ನಾವು ಹೋಗೋದಿದೆ. ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟದ ಸೇವೆಯನ್ನು ಸ್ಥಳೀಯ ಮಟ್ಟದಲ್ಲಿ ಕೊಡ್ತಾ ಇರೋದು, ಗ್ರಾಹಕರು ಅದನ್ನು ಭಾಳ ಇಷ್ಟಪಟ್ಟಿದ್ದಾರೆ, ಅವರ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗಾಗಿ ನಾವು ಸಹ ಬೇರೆ ಬೇರೆ ಊರುಗಳಲ್ಲಿ ಈ ಶಾಖೆಯನ್ನು ತೆರಿತಾ ಇದ್ದೀವಿ. ಈಗಾಗಲೇ glamar care ಅನ್ನೋದು ದುಬೈನಲ್ಲಿ ನಡೆದಂಥ ವರ್ಲ್ಡ್ ಎಕ್ಸ್ಪೋದಲ್ಲಿ ಇದರ ಲೋಗೋನ ನಾವು ಅಧಿಕೃತವಾಗಿ ಬಿಡುಗಡೆ ಮಾಡಿದ್ದೀವಿ. ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿದೆ glamar care ಅನ್ನೋದು. ಶ್ರೀಯುತರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದ್ದೀವಿ. ಶ್ರೀ ಕಾವಂದರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದೊಂದಿಗೆ ಇವತ್ತು ಈ ನಾಲ್ಕನೇ ಸಲೂನ್ನ ಪ್ರಾರಂಭ ಮಾಡಿದ್ದೀವಿ. ಗ್ರಾಹಕರಿಗೆ ಹೆಚ್ಚಿನ ಹೆಚ್ಚಿನ ಮಟ್ಟದ ಅದು ಉತ್ಕೃಷ್ಟ ಸೇವೆಯನ್ನು ಅತಿ ರಿಯಾಯಿತಿ ದರದಲ್ಲಿ ಸ್ಥಳೀಯ ಕಾಂಪಿಟೇಟರ್ ಅಂದರೆ ಈ ಸ್ಥಳೀಯ ಸ್ಪರ್ಧೆಯ ಬೆಲೆಯಲ್ಲಿ ನಾವು ಕೊಡಲಿಕ್ಕೆ ತಯಾರಾಗಿದ್ದೀವಿ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮನ್ನು ಸಹ ಬೆಂಬಲಿಸಬೇಕು, ನಮ್ಮ ಸೇವೆಯನ್ನು ಪಡಿಬೇಕು ಅಂತ ಕೇಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಕೌಶಿಕ್, ಜೀವಿತ್, ಉಷಾ, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಜೆ ಸತ್ಯನಾರಾಯಣ್, ಬಿಜೆಪಿ ಮುಖಂಡ ಕುರುವಂಗಿ ವೆಂಕಟೇಶ್, ಸೀತಾರಾಮ್ ಬರಣ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.